ಎಲ್ಲರಿಗೂ ನಮಸ್ಕಾರ. Welcome to the YouTube channel. ಇವತ್ತು ವಜ್ರಮುನಿಯವರ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ತಿಳಿದುಕೊಳ್ಳೋಣ. ವಜ್ರಮುನಿಯವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕ ನಟನಾಗಿ ನಟಿಸಿದಂತಹ ಏಕೈಕ ವ್ಯಕ್ತಿ ಹಾಗೂ ಜನಪ್ರಿಯ ವ್ಯಕ್ತಿ ಎಂದರೆ ಅವರು ವಜ್ರಮುನಿ ಎನ್ನಬಹುದು. ವಜ್ರಮುನಿಯವರು ಈ ಖಳನಾಯಕ ಪಾತ್ರದಲ್ಲಿಯೇ ನಂಬರ್ ಒನ್ ಆಗಿದ್ದಾರೆ. ಇವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಮೇ ಹನ್ನೊಂದನೇ ತಾರೀಕು ಕಳಾಶ್ ಕನಕನಪಾಳ್ಯ, ಜಯನಗರ, ಬೆಂಗಳೂರಿನಲ್ಲಿ ಇವರು ಜನಿಸುತ್ತಾರೆ. ಇವರು ಭಾರತೀಯರಾಗಿದ್ದಾರೆ ಹಾಗೂ ಇವರು ನಟ ಹಾಗೂ ಖಳನಟನಾಯಕನಾಗಿ ಪಾತ್ರವನ್ನು ಮಾಡಿದ್ದಾರೆ. ವಜ್ರಮುನಿಯವರು ರಂಗಭೂಮಿ ನಟನಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು ಮತ್ತು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರದೊಂದಿಗೆ ಜನಪ್ರಿಯತೆಯನ್ನು ಗಳಿಸಿದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ಅಭಿನಯದ ಮಲ್ಲಮ್ಮನ ಪವಾಡ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಸಿಪಾಯಿ ರಾಮು, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಹಾಗೂ ಸಂಪತ್ತಿನ ಸವಾಲ್, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಪ್ರೇಮದ ಕಾಣಿಕೆ, ಹತ್ತೊಂಬತ್ತು ನೂರ ಎಪ್ಪತ್ತಾರು ಬಹದ್ದೂರ್ ಗಂಡು, ಹತ್ತೊಂಬತ್ತು ನೂರ ಎಪ್ಪತ್ತಾರು ಗಿರಿಕನ್ಯೆ, ಹತ್ತೊಂಬತ್ತು ನೂರ ಎಪ್ಪತ್ತೇಳು ಶಂಕರ್ ಗುರು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ನಂತರ ಚಲನಚಿತ್ರಗಳೊಂದಿಗೆ ರಾಜ್ಕುಮಾರ್ ಅವರೊಂದಿಗೆ ಅವರ ಜೋಡಿಯು ವ್ಯಾಪಕವಾಗಿ ಮೆಚ್ಚುಗೆಯನ್ನು ಪಡೆಯಿತು. ಅವನ ಸಮಕಾಲೀನತೆಯನ್ನು ಗುರುತಿಸುವುದು. ಆರಂಭಿಕ ಜೀವನವು ವಜ್ರಮುನಿಯವರು ಹತ್ತೊಂಬತ್ತು ನಲವತ್ತ್ನಾಲ್ಕು ಮೇ ಹನ್ನೊಂದನೇ ಹುಟ್ಟಿದ್ದರು. ಅವರ ಕುಟುಂಬದ ಸದಸ್ಯರು ಹಿಂದೂ ದೇವರಾದಂಥ ವಜ್ರಮುನೇಶ್ವರನ ಭಕ್ತರಾಗಿದ್ದರು. ಹೀಗಾಗಿ ಅವರಿಗೆ ಈ ಹೆಸರನ್ನು ಇಡಲಾಯಿತು. ಅವರು ಜಾನುವಾರು ಸಾಕಾಣೆ ಸಾಕಣೆ ಮಾಡುವ ಹಳ್ಳಿಕಾರ್ ಸಮುದಾಯಕ್ಕೆ ಸೇರಿದವರು. ವಜ್ರಮುನಿಯವರು ಪೂರ್ವಜರಿಗೆ ಆಗಿನ ಮೈಸೂರಿನ ಮಹಾರಾಜರು ಭೂ ಅನುದಾನಗಳನ್ನು ನೀಡಿದರು ಮತ್ತು ಅಂಜನಾಪುರ ಗ್ರಾಮದ ಇಂದಿನ ಬೆಂಗಳೂರು ನಗರ ಜಿಲ್ಲೆ ರಕ್ಷಕನನ್ನಾಗಿ ಮಾಡಿದರು ಮತ್ತು ಅಂದಿನಿಂದ ಕುಟುಂಬವು ಅಲ್ಲಿ ನೆಲೆಸಿತ್ತು. ವಜ್ರಮುನಿಯವರು ಏಳು ಮಕ್ಕಳಲ್ಲಿ ಹಿರಿಯರು. ಅವರ ತಂದೆ ಆರ್ ವಜ್ರಪ್ಪ ಮರಣ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಅವರ ತಂದೆಯವರು ತೀರಿಕೊಳ್ಳುತ್ತಾರೆ. ಅವರು ರಾಜಕಾರಣಿಯಾಗಿದ್ದರು ಮತ್ತು ಹತ್ತೊಂಬತ್ತು ನೂರ ಐವತ್ತೆಂಟರಿಂದ ಹತ್ತೊಂಬತ್ತು ನೂರ ಅರವತ್ತೆಂಟರ ನಡುವೆ ನಾಲ್ಕು ಅವಧಿಗೆ ಬೆಂಗಳೂರಿನಲ್ಲಿ ಕಾರ್ಪೊರೇಟ್ ಆಗಿ ಸೇವೆಯನ್ನು ಸಲ್ಲಿಸಿದರು. ರಾಜಕಾರಣಿ ಮತ್ತು ಶಿಕ್ಷಣ ತಜ್ಞ ದಯಾನಂದ ಸಾಗರ್ ಅವರು ಚಿಕ್ಕಪ್ಪರಾಗಿದ್ದರು. ಅವರ ಚಿಕ್ಕಪ್ಪ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಹುಟ್ಟಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೀರಿಕೊಂಡರು ಅವರ ಚಿಕ್ಕಪ್ಪ.
ಅವರ ವೃತ್ತಿ ಜೀವನ ಹೇಗೆ ನಡೆಯಿತಪ್ಪ ಅಂದ್ರೆ ಅಂದ್ರೆ ಅವರ ಕಾಲೇಜು ಶಿಕ್ಷಣ ಅರ್ಧಕ್ಕೆ ನಿಲ್ಲಿಸಿ ಛಾಯಾಗ್ರಹಣದಲ್ಲಿ ಪದವಿಯನ್ನು ಪಡೆದರು. ಕನ್ನಡ ಹವ್ಯಾಸಿ ರಂಗಭೂಮಿಯ ನಟರಾದ ಅವರು ಹತ್ತೊಂಬತ್ತು ನೂರ ಅರವತ್ತರ ದಶಕದ ಮಧ್ಯಭಾಗದಲ್ಲಿ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಗಾಗಿ ನಿರಂತರವಾಗಿ ಪ್ರದರ್ಶನ ನೀಡಿದರು. ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಅವರ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರದ ಮೂಲಕ ಪುಟ್ಟಣ್ಣ ಕಣಗಾಲ್ ಅವರ ಮೇಲೆ ಪ್ರಭಾವವನ್ನು ಬೀರಿದರು. ಆದಾಗ್ಯೂ ಈ ಚಿತ್ರವು ಸ್ಥಗಿತಗೊಂಡಿತ್ತು. ಆದರೆ ಎಸ್ ಎಲ್ ಸ್ವಾಮಿ ಪೂರ್ಣಗೊಳಿಸಿದರು ಮತ್ತು ಎರಡು ಸಾವಿರದ ಆರರಲ್ಲಿ ಬಿಡುಗಡೆ ಮಾಡಿದರು. ಕಣಗಾಲ್ ಅಂತಿಮವಾಗಿ ಮಲ್ಲಮ್ಮನ ಪವಾಡ ಹತ್ತೊಂಬತ್ತು ನೂರ ತೊಂಬತ್ತಾರು ಚಿತ್ರದಲ್ಲಿ ಪ್ರೇರೇಪಿಸಿದರು. ಹಾಗೂ ವಜ್ರಮುನಿಯವರು ಹಲವಾರು ಸ ಮಯೂರ, ಸಂಪತ್ತಿಗೆ ಸವಾಲ್, ದಾರಿ ತಪ್ಪಿದ ಮಗ, ಪ್ರೇಮದ ಕಾಣಿಕೆ ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ವಜ್ರಮುನಿಯವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರ ವಜ್ರ ಮೂತ್ರಪಿಂಡ ಸಂಬಂಧಿತ ಕಾಯಿಲೆಯಲ್ಲಿ ಬಳಲಲು ಆರಂಭಿಸಿದಾಗ ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿತು. ಹದಗೆಟ್ಟು ದೀರ್ಘಕಾಲ ಮಧುಮೇಹ ಸೇರಿದಂತೆ ಅನೇಕ ಕಾಯಿಲೆಗಳಿಂದಾಗಿ ಕ್ಷೀಣಿಸುತ್ತಿದ್ದ ಆರೋಗ್ಯವು ಜನವರಿ ಐದು ಎರಡು ಸಾವಿರದ ಆರರಲ್ಲಿ ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಭಾರತೀಯ ಕಾಲಮಾನದಲ್ಲಿ ಅಂದರೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಅವರ ಮೊಮ್ಮಗ ಬಾಲ ನಟನಾಗಿದ್ದು ಉಗೆ ಉಗೆ ಮಾದೇಶ್ವರ ಎಂಬ ದೂರದರ್ಶನ ಸರಣಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು, ವಜ್ರಮುನಿಯವರ ಸಂಕ್ಷಿಪ್ತ ಪರಿಚಯ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.